टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಪ್ರಾಬ್ಲಮ್ ಪ್ರತಿ ಬಾರಿ ಇದೇ ರೀತಿ ಆಗ್ತಾ ಇದೆ, ಏನು ಸೊಲ್ಯೂಷನ್ ಕಂಡುಹಿಡಿತಾ ಇಲ್ಲ. ಲಾಸ್ಟ್ ಟೈಮ್ Bbmp ಹೇಳ್ತು ನಾವೆಲ್ಲ ಕ್ಲಿಯರ್ ಮಾಡಿದೀವಿ ಅಂತ, ಮತ್ತೆ ರಾತ್ರಿ ಒಂದು ಸಣ್ಣ ಮಳೆಗೆ ಈ ರೀತಿಯಾಗಿದೆ. ನೆಕ್ಸ್ಟ್ ಮಳೆಗಾಲ ಬರ್ತಾ ಇದೆ, ಏನು ಸಮಸ್ಯೆ ಆಗ್ತಿದೆ ಅಂತ?
ಏನು ಮಾಡಲ್ಲ, ಏನು ಮಾಡ್ತಾ ಇಲ್ಲ. ವರ್ಷ ವರ್ಷ ಹೇಳ್ತಾರೆ ಇದು ಸಮಸ್ಯೆ ಪರಿಹಾರ ಇದೆ, ಪರಿಹಾರ ಇದೆ, ನಾನು ಮಾಡ್ತೀನಿ ಮಾಡ್ತೀನಿ, ಮತ್ತೆ ಏನು ಮಾಡಲ್ಲ. ಅಪ್ಪ ICU ಇದೆ, ಆಸ್ಟ್ರೋ ಹಾಸ್ಪಿಟಲ್ ಇದೆ, ಏನೂ ಇಲ್ಲ. ನನ್ನ ಬಟ್ಟೆ ಇದೆ, ಲ್ಯಾಪ್ಟಾಪ್ ಇದೆ, ಅಲ್ಲಿ ತಗೊಂಡು ಅಲ್ಲಿ ಹೋಗಿದ್ದಾರೆ. ಸ್ವಲ್ಪ ಚೂರು ನೀರು ಬಂದ್ರೆ ಈ ಪರಿಸ್ಥಿತಿ ಇದೆ. ಅಲ್ಲಿ ನೋಡಿ ಆ ಪರಿಸ್ಥಿತಿ. ನಾವು ಎಲ್ಲಿ ಹೋಗ್ಬೇಕು, ಯಾರ ಹತ್ರ ಹೋಗ್ಬೇಕು? ವರ್ಷ ವರ್ಷ ನಾವು ಅಲ್ಲಿ ಟ್ಯಾಕ್ಸ್ ಕಟ್ತಾರೆ ನೋಡಿ. ನನ್ನ ಹಸ್ಬೆಂಡ್ ಹಾಗೆ ಹೋಗ್ತಾರೆ ಅಲ್ಲಿ, ಬೈಕ್ ಎಲ್ಲ ಇದೆ, ಬೈಕ್ ಎಲ್ಲ ಅಲ್ಲಿ ನಾನು ಇಲ್ಲ ಮನೇಲೇ ಇದ್ರೆ, ಮನೇಲೇ ಇಲ್ಲೇ ಇದ್ರೆ ಕೂಡ ಇಲ್ಲ ಕೂಡ ನಾವು ಬೈಕ್ ಏನಾಗ್ಬಿಟ್ಟಿದೆ, ಟೂ ವೀಲರ್ ಏನು ಬರ್ತದೆ. ಲಾಸ್ಟ್ ಟೈಮ್ 2 days before ನೀರು ಬರುತ್ತೆ, ನನ್ನ ಟ್ಯಾಕ್ಸ್ ಕಾರೆಲ್ಲ ಹೋಗ್ಬಿಟ್ಟಿದೆ, ಬೈಕೆಲ್ಲ ನಾನು ನಡ್ಕೊ ಅದು ಹೋಗಿ ಅಲ್ಲಿ ಹೋಗ್ಬೇಕು. ಎಲ್ಲಿ ಹೋಗ್ಬೇಕು? ನಾವು ಸ್ವಂತ ಮನೆ ಇದೆ, ಯಾರ ಹತ್ರ ಮಾತಾಡ್ಬೇಕು? CM PM ಎಲ್ಲ ಹೇಳ್ತಾರೆ, ಇದು ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ, ಆಗ್ಬಿಟ್ಟಿದೆ ಆಗ್ಬಿಟ್ಟಿದೆ ಆಗ್ಬಿಟ್ಟಿದೆ, ವೆಂಟ್ ಕೆಲಸ ಆಗ್ಬಿಟ್ಟಿದೆ, ಇನ್ನ ಕೆಲಸ ಆಗಿಲ್ಲ. ನನ್ನ ಸ್ವಂತ ಮನೆ ಅದ್ ಮನೆ ಖಾಲಿ ಮಾಡಿ ಎಲ್ಲಿ ಹೋಗ್ಬೇಕು? ಈ ಟೆನೆಂಟ್ ಇದೆ, ಇದಕ್ಕೆ ಈ ಟೆನೆಂಟ್ ಖಾಲಿ ಮಾಡ್ಬಿಟ್ಟು ಹೋಗಿ ನಾವು ಎಲ್ಲಿ ಹೋಗ್ಬೇಕು? ಪರಿಹಾರ ಇಲ್ಲ, ಟ್ಯಾಕ್ಸ್ ಕಟ್ತಾರ ಇಲ್ಲ. ನಾವು 6,000 10,000 ವರ್ಷ ವರ್ಷ ಟ್ಯಾಕ್ಸ್ ಕಟ್ಟಬೇಕು. ಅದ್ ಯಾಕೆ ನಾವು ಟ್ಯಾಕ್ಸ್ ಕಟ್ಟಬೇಕು ಹೇಳಿ? ಯಾಕೆ ಟ್ಯಾಕ್ಸ್? Bbmp ಯಾರು ಬಂದಿಲ್ಲ. ಇವಾಗ ಮೋಟರ್ ಹಾಕಿದ್ದಾರೆ, ಮೋಟರ್ ಹಾಕಿದ್ದಾರೆ, Bbmp motor ಹಾಕಿಲ್ಲ, ಬರ್ತಾ ಇಲ್ಲ, ಯಾರು ಬರ್ತಾ ಇಲ್ಲ, ಯಾರು ಬರ್ತಾ ಇಲ್ಲ.
ಮೇಡಮ್, ಈಗ ಗ್ರೇಟರ್ Bengaluru ಅಥಾರಿಟಿ ಅಂತ ಮಾಡಿದ್ರು, ಗ್ರೇಟರ್ Bengaluru ಅಂತ.
ಯಾಕೆ ಇದು ಗ್ರೇಟರ್ Bengaluru? ಫಸ್ಟ್ Bbmp, ಇವತ್ತು GDP greater GBP greater Bengaluru ಪಾಲಿಕೆ. ಇದು ಗ್ರೇಟರ್ Bengaluru? ಈ ತರ ಗ್ರೇಟರ್ Bengaluru? ನಿನ್ಗೆ ಈ ಗ್ರೇಟರ್ Bengaluru ಬೇಕಾಗಿತ್ತಾ? ಯಾರು ಬರ್ತಾರೆ ಇವಾಗ? ಮಿನಿಸ್ಟರ್ ಇದೆ ಇಲ್ಲಿ, ಈ Bbmp ನೋಡಿ ಯಾರಿದೆ ಇವಾಗ? ಮೋಟರ್ ಹಾಕಿದ್ದಾರೆ, Bbmp ಏನೇ ಇಲ್ಲ. ಇದು ಎಲ್ಲಿ ಹೋಗ್ಬೇಕು ನಾವು? ಯಾರ ಹತ್ರ ಮಾತಾಡ್ಬೇಕು ಹೇಳಿ? ಎಲ್ಲಿ ಹೋಗ್ಬೇಕು? ನೋಡಿ ಇಲ್ಲಿ ಬಟ್ಟೆ ಇದೆ, ಇಲ್ಲಿ ಲ್ಯಾಪ್ಟಾಪ್ ಇದೆ, ಎಲ್ಲಿ ಹೋಗ್ಬೇಕು ನಾವು? ಇದೇ ವರ್ಷ ವರ್ಷ ಇದು 2 ಟೈಮ್ಸ್ ಆಗ್ಬಿಟ್ಟಿದೆ. ಈ ವರ್ಷ ಲಾಸ್ಟ್ 2 days before ಇದು ಹಾಕಿದ್ದೆ, ಇವಾಗ ಹಾಕಿದೆ. ಚೂರು ನೀರಿಗೆ ಇದು ಹಾಕಿ, ಮಳೆಗೆ ಇದು ಹಾಕ್ತಾರೆ ಇಲ್ಲ. ಏನು ಸೊಲ್ಯೂಷನ್ ಬೇಕು ನನ್ಗೆ? ಇಲ್ಲಿ ಅಂತ ನೀ ಎಲ್ಲಕ್ಕೆ ಸಾಯಿಸ್ಬಿಡಿ, ಇಲ್ಲ ಈ ಲೇಔಟಲ್ಲಿ ಸಾಯಿಸ್ಬಿಡು.